ಯುಗಾದಿಯ ಹೊಸ ವರ್ಷವನ್ನ ವಿವಿಧ ಬಣ್ಣಗಳಿಂದ ಓಕುಳಿಯ ಮೂಲಕ ಆಹ್ವಾನಿಸಿದ ವೆಂಕಟಾಪುರ ಗ್ರಾಮ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಓಕುಳಿ ಕೊಂಡ ನಡೆಯಿತು. ಪ್ರತಿ ವರ್ಷ ಶ್ರೀರಾಮನವಮಿ ದಿನದಂದು ಶ್ರೀ ಆಂಜನೇಯ ಸ್ವಾಮಿಗೆ ಮೂರು ದಿನಗಳ ಕಾಲ ವಿಶೇಷವಾದ ಗಂಗಾ ಪೂಜೆ, ರಥೋತ್ಸವ ಹಾಗೂ ಓಕುಳಿ ಕೊಂಡ ನಡೆಯುವ ಮೂಲಕ ಹಬ್ಬಕ್ಕೆ ತೆರೆ ಬೀಳುತ್ತೆ. ಅದರಂತೆ ಈ ದಿನವೂ ಸಹ ಗ್ರಾಮದ ಸಕಲ ಭಕ್ತಾದಿಗಳು ಹಾಗೂ ಸುಮಂಗಲಿಯರು ಸೇರಿದಂತೆ ಶ್ರೀ ಆಂಜನೇಯ ಸ್ವಾಮಿಗೆ ವಿವಾಹ ಕಾರ್ಯಕ್ರಮ ನಡೆಸಿ ನಂತರ ದೇವಾಲಯದ ಮುಂದೆ ನಿರ್ಮಾಣ ಮಾಡಿರುವ ಓಕುಳಿ ಕೊಂಡಕ್ಕೆ ಪೂಜೆಯನ್ನು ಸಲ್ಲಿಸಿ ಎಲ್ಲರೂ ವಿವಿಧ ಬಣ್ಣಗಳಿಂದ ಓಕುಳಿ ಎರಚಾಡುತ್ತಾರೆ. ಅಲ್ಲದೆ ಈ ಓಕುಳಿಯನ್ನು ಗ್ರಾಮದ ತುಂಬೆಲ್ಲ ಚೆಲ್ಲಿದ್ರು. ಗ್ರಾಮಕ್ಕೆ ಶಾಂತಿ ಸಮೃದ್ಧಿ ನೆಲೆಸುತ್ತದೆ ಎನ್ನುವ ವಾಡಿಕೆ ಇದೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಯುವಕರು, ಯುವತಿಯರು ಎಲ್ಲರೂ ಭಾಗವಹಿಸಿ ಹೊಸ ವರ್ಷವನ್ನು ಸ್ವಾಗತಿಸಿಕೊಂಡರು.
ಹಾ, ಫೋಟೋ ತೆಗೀತೀನಿ ತಡೆ.
ಊರ್ ತುಂಬ ಉಕ್ಕ್ಯಂಬಂದ್ರೆ ಒಳ್ಳೇದಾಗ್ತಂದಿಂದ ಮೊದಲಿಂದ ಜನಗಳು ವಾಡಿಕೆ ಇದೆ.
ಏ ಅಲ್ಲ, ಪ್ರೆಸ್ಸಿ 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 ಹಾಕ್ತಾರೆ.
ನಾನು ಹೇಳ್ದ್ನಲ್ಲ, ಇನ್ನೇನು ಇನ್ನೇನು ಏನ್ ಮಾಡ್ತೀನಿ?
ನೋಡ್ಲಿ ಬಿಡು.
ಕೊಡಿ ಅವ್ರಮ್ಮ. ನಮಸ್ಕಾರ.
ಹೇಳಪ್ಪ. ವೆಂಕಟಾಪುರದ ಗ್ರಾಮದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನ ಅದ್- ಅತಿ ಉನ್ನತವಾಗಿ ವಿಜೃಂಭಣೆಯಿಂದ ಹೆಣ್ಣು ಗಂಡು ಸಹ ಅತಿ ಉಲ್ ಉತ್ಸಾಹದಿಂದ ಈ ಲೋಕಕೊಂಡ ಅದ್ಭುತವಾಗಿ ಈಗ ಮಾಡುತ್ತಾರೆ.
ವಿಡಿಯೋ ಮಾಡ್ಬೇಕು.
ವೆಂಕಟಾಪುರ ಗ್ರಾಮದಲ್ಲಿ ಎಲ್ಲಾರು ಊರಿನ ಗ್ರಾಮಸ್ಥರು ಸೇರಿ ಅತಿ ಉನ್ನತ ದರ್ಜೆಯಲ್ಲಿ ಮಾಡುತ್ತಾರೆ ಹಬ್ಬವನ್ನು.
ಹ್ಮ್.
ವೆಂಕಟಾಪುರ ಗ್ರಾಮದಲ್ಲಿ ವರ್ಷಕ್ಕೊಂದ್ಸಾರಿ ಆಂಜನೇಯ ಜಾತ್ರೆ ನಡೆಯುತ್ತೆ. ಶ್ರೀರಾಮನವಮಿ ಅಂದು ಹದಿನೇಳನೇ ತಾರೀಕು ಊರಿನ ಎಲ್ಲ ಗಣ್ಯರು ಸೇರಿ ಆ ಗಂಗಮ್ಮನ ಮಾಡಿಕೊಂಡು ಅಗರೆಗೆ ಹೋಗಿ ಗಂಗಾ ಜಲವನ್ನು ತಂದು ಹದಿನೆಂಟನೇ ತಾರೀಕು ಬೆಳಿಗ್ಗೆ ದೇವಸ್ಥಾನ ಗುಡಿ ತುಂಬುತ್ತೆ. ತಿರ್ಗಾ ಸಾಯಂಕಾಲ ಐದು ಗಂಟೆಗೆ ಊರಿನ ಎಲ್ಲ ಪ್ರಮುಖರ ಸೇರಿ ತೇರನ್ನು ಎಳಿತೀವಿ. ಎಳೆದು ಎಲ್ಲ ದೇವರಿಗೆ ಆಶೀರ್ವಾದ ತಗೊಳ್ತೀವಿ. ಮತ್ತೆ ಮಾರನೇ ದಿನ ಓಕಳಿ ಕಂಡಗ ಇರುತ್ತೆ. ಎಲ್ಲ ಊರಿನ ಎಲ್ಲರೂ ಸೇರಿ ಪಾದಕಟ್ಟೆ ಹತ್ರ ಹೋಗಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಬಂದು ಎಲ್ಲರೂ ಊರಿಗೆ ಓಕಳಿ ಆಡ್ತಾರೆ. ಓಕಳಿ ಆಡೋದ್ರಿಂದ ಊರಿನಲ್ಲಿ ಶಾಂತಿ ನೆಲೆಸುತ್ತೆ ಎಂಬುದು ಹಿರಿಯರ ಹಿರಿಯರಿಂದಲೂ ನಡೆಸ್ಕೊಂಡು ಬರುತ್ತಾರೆ. ಆದ್ದರಿಂದ ಅದೇ ಪ್ರಕೃತಿಯಾಗಿ ಈಗಿನ ಜನರೇಷನ್ ಅವ್ರ ಸಮೇತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.